ಶಿವರಾತ್ರಿಯ ಮಹತ್ವ. ಶಿವರಾತ್ರಿ ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವನ್ನು ಮಹಾದೇವನಾದ Shiva ನ ಆರಾಧನೆಗಾಗಿ ಆಚರಿಸಲಾಗುತ್ತದೆ. ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಲ್ಲಿ ಮಹಾಶಿವರಾತ್ರಿ ನಡೆಯುತ್ತದೆ. ಶಿವರಾತ್ರಿಯ ಮಹತ್ವ. ಆಧ್ಯಾತ್ಮಿಕ ಮಹತ್ವ. ಶಿವರಾತ್ರಿ ದಿನ Shiva ನ ತಪಸ್ಸು, ಧ್ಯಾನ ಮತ್ತು ಭಕ್ತಿಪೂರ್ವಕ ಉಪವಾಸದ ಮೂಲಕ ಪಾಪ ಪರಿಹಾರ ಮತ್ತು ಮೋಕ್ಷ ಪ್ರಾಪ್ತಿ ಸಾಧ್ಯವೆಂದು ನಂಬಲಾಗಿದೆ. ಸಾಂಪ್ರದಾಯಿಕ ಮಹತ್ವ. Shiva ಮತ್ತು ಪಾರ್ವತಿ ದೇವಿಯ ವಿವಾಹದ ದಿನವಿದು ಎಂದು ಕೆಲವು ಪುರಾಣಗಳು ವಿವರಿಸುತ್ತವೆ. ವಿಜ್ಞಾನ ಮತ್ತು ಯೋಗ. ಈ ರಾತ್ರಿ ಮಾನವ ಚೇತನ ಶಕ್ತಿಯು ಹೆಚ್ಚು ಜಾಗೃತಗೊಳ್ಳುತ್ತದೆ ಎಂದು ಯೋಗಶಾಸ್ತ್ರದಲ್ಲಿ ಉಲ್ಲೇಖವಿದೆ. ವಿಜ್ಞಾನ ಮತ್ತು ಯೋಗ. ಈ ರಾತ್ರಿ ಮಾನವ ಚೇತನ ಶಕ್ತಿಯು ಹೆಚ್ಚು ಜಾಗೃತಗೊಳ್ಳುತ್ತದೆ ಎಂದು ಯೋಗಶಾಸ್ತ್ರದಲ್ಲಿ ಉಲ್ಲೇಖವಿದೆ. ವ್ರತ ಮತ್ತು ಪೂಜೆ. ಭಕ್ತರು ಉಪವಾಸವಿಟ್ಟು Shiva ನಿಗೆ ಅಭಿಷೇಕ ಮಾಡಿ ಮಹಾಮೃತ್ಯುಂಜಯ ಮಂತ್ರ ಪಠಿಸುತ್ತಾರೆ. ಕಥೆಗಳಲ್ಲಿ ನೋಡೋದಾದರೆ, Shiva ನು ಈ ದಿನ ಮಹಾಕಾಲ ರೂಪದಲ್ಲಿ ಪ್ರತ್ಯಕ್ಷನಾದ ಕಥೆಗಳು. ಶಿವರಾತ್ರಿಯ ಸಂದರ್ಭದಲ್ಲಿ Om nama Shiva ಜಪಿಸಿ ಶಾಂತಿ ಮತ್ತು ಶಕ್ತಿಯನ್ನು ಗಳಿಸಿ.